ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಚೆನ್ನೈನ ಜನನಿಬಿಡ ಪ್ರದೇಶ Koyambed. ಒಂದು ಸೈಡು ಭಾಳ ದೊಡ್ಡದಾದಂಥ ಬಸ್ ಸ್ಟ್ಯಾಂಡ್ ಇದೆ, ಇನ್ನೊಂದು ಕಡೆ ಮಾರ್ಕೆಟ್ ಇದೆ, ದೊಡ್ಡದಾದ ಹೆದ್ದಾರಿ ಇದೆ, ಲಕ್ಷಾಂತರ ವಾಹನಗಳು ಓಡಾಡ್ತಾ ಇರ್ತವೆ. ಅಂಥ ಜನನಿಬಿಡ ಪ್ರದೇಶದಲ್ಲಿ ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಅತಿಕ್ರಮಿಸಿಕೊಂಡು ಒಂದು ಮಸೀದಿಯನ್ನು ನಿರ್ಮಿಸಲಾಗತ್ತೆ ರಾತ್ರೋರಾತ್ರಿ. ಯಾವಾಗ ಮಸೀದಿಯನ್ನು ನಿರ್ಮಿಸಲಾಗುತ್ತೋ ಆವಾಗ ಅಲ್ಲಿಯ ChennaiMetropolitanDevelopmentAuthority ನೋಟಿಸನ್ನು ಕೊಡುತ್ತೆ. ನೀವು ಯಾವುದೇ ಅನುಮತಿಯನ್ನು ಪಡೆಯಲಾರದೆ ಸಾರ್ವಜನಿಕ ಜಾಗದಲ್ಲಿ ಈ ರೀತಿ ಮಸೀದಿಯನ್ನು ಕಟ್ಟಿದ್ದೀರಿ, ಇದನ್ನು ತೆರವುಗೊಳಿಸಬೇಕು ಅಂತ. ಯಾವಾಗ ಈ ರೀತಿ ನೋಟಿಸ್ ಹೋಗುತ್ತೋ, ನಮ್ಮಲ್ಲಿ ಒಂದು ಸಿಸ್ಟಮ್ ಇದೆ, ನೋಟಿಸ್ ಬಂದ ತಕ್ಷಣ ಕೋರ್ಟಿಗೆ ತೊಗೊಂಡು ಹೋಗ್ಬಿಡೋದು, ಅಲ್ಲೊಂದು ಸ್ಟೇ ಆರ್ಡರ್ ತರೋದು. ಅಲ್ಲಿಯ HyadaMuslimWelfareAssociation, Masjid and Madrasa Welfare Association ಅಂತ ಒಂದು ಸಂಸ್ಥೆ. ಆ ಸಂಸ್ಥೆಯವರು ಮದ್ರಾಸ್ ಹೈಕೋರ್ಟ್ಗೆ ಮೊರೆ ಹೋಗ್ತಾರೆ. ನೋಡಿ, ನಾವೊಂದು ಮಸೀದಿ ಕಟ್ಕೊಂಡು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ, ಈ ಜಾಗದಲ್ಲಿ ಮಸೀದಿ ತೆರವುಗೊಳಿಸಬೇಕು ಅಂತ ChennaiMetropolitanDevelopmentAuthority ಅವರು ನೋಟಿಸ್ ಕೊಟ್ಟಿದ್ದಾರೆ, ದಯವಿಟ್ಟು ನಮ್ಗೆ ಇದಕ್ಕೆ ತಡೆಯಾಜ್ಞೆ ನೀಡಿ. ಜಡ್ಜ್ ಇದ್ದವ್ರು ಯಾರು? ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ ಇದು. ಜಸ್ಟಿಸ್ ನಿಶಾ ಬಾನು ಅಂತೇಳಿ. ಜಸ್ಟಿಸ್ ನಿಶಾ ಬಾನು ಅವರು ಫೈಲ್ ನೋಡ್ತಾರೆ, ಏನಿದು ಪ್ರಕರಣ ಅಂತ. ನೋಡಿದ ತಕ್ಷಣ ಮೊದಲೇ ಮಾತು ಹೇಳ್ತಾರೆ, ಕಕ್ಷಿದಾರರೇ, ಮೊದಲೇದಾಗಿ ನೀವು ಈ ಪ್ರಾಪರ್ಟಿಯ ಓನರ್ ಅಲ್ಲ, ಆದ್ದರಿಂದ ನೀವು ಇಲ್ಲಿ ಕೇಸನ್ನು ಹಾಕೋ ಹಾಗೆ ಇಲ್ಲ. ನಂಬರ್ 1, ಯಾವ HyadaMuslim Welfare Masjid and Madrasa Association ಅಂತಿದೆಯಲ್ಲ, ಅದು ಇದರ ಓನರ್ ಅಲ್ಲ. ಎರಡನೇದಾಗಿ, ಯಾವ ಕಟ್ಟಡದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ, ಆ ಕಟ್ಟಡದ ನೀಲನಕ್ಷೆಯೂ ಇಲ್ಲ, ಅದರದ್ದು ಕಂಪ್ಲೀಷನ್ ರಿಪೋರ್ಟು ಇಲ್ಲ, ಈ ಜಮೀನಿಗೆ ಸಂಬಂಧಪಟ್ಟಂಥ ಹಕ್ಕುಪತ್ರಗಳಿಲ್ಲ. ಆದ್ದರಿಂದ ಈ ಮಸೀದಿಯನ್ನು ತೆರವುಗೊಳಿಸಬೇಕು. ಎಂಥ ಅದ್ಭುತವಾದಂಥ ಜಡ್ಜ್ಮೆಂಟ್ ನೋಡ್ರಿ. ನಮ್ಮ ದೇಶದಲ್ಲಿ ನ್ಯಾಯಾಂಗ ಇನ್ನೂ ಜೀವಂತವಾಗಿದೆ. ಅದು ಧರ್ಮ, ಜಾತಿ, ಪಂಗಡ ಯಾವುದನ್ನೂ ನೋಡೋದಿಲ್ಲ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಯಾವಾಗ ಈ ರೀತಿ ಅಡ್ವರ್ಸ್ ಜಡ್ಜ್ಮೆಂಟ್ ಬರುತ್ತೋ ಅವಾಗ ತಕ್ಷಣ ಇವ್ರೇನು ಮಾಡ್ತಾರೆ, ಅಸೋಸಿಯೇಷನ್ ಸುಪ್ರೀಂ ಕೋರ್ಟ್ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ನಿನ್ನಿಲ್ಲ ಮೊನ್ನೆ ಈ ಮೊಕದ್ದಮೆ ಬರುತ್ತೆ. ಬೆಂಚಲ್ಲಿದ್ದವ್ರು ಯಾರು? JusticeSuryakant ಮತ್ತು ಜಸ್ಟಿಸ್ KV Viswanathan ಅವರು. ಅವ್ರು ನೋಡ್ತಾರೆ, ನೋಡಿದ ತಕ್ಷಣ ಆಶ್ಚರ್ಯ ಆಗತ್ತೆ ಅವ್ರಿಗೆ. ಒಂದು ಅದ್ಭುತವಾದಂಥ ಮಾತನ್ನು ಹೇಳ್ತಾರೆ. ಮೊದಲನೇದಾಗಿ, ಅದು ಮಂದಿರವಾಗಲಿ ಅಥವಾ ಮಸೀದಿಯಾಗಲಿ, ಅದು ಸಾರ್ವಜನಿಕ ಜಾಗದಲ್ಲಿ ಇರಕೂಡದು ಮತ್ತು ಸಾರ್ವಜನಿಕ ಜಾಗವನ್ನು ಅತಿಕ್ರಮಿಸಕೂಡದು. ಅದು ಮಂದಿರವಾಗಲಿ ಮಸೀದಿ ಆಗಲಿ ಯಾವುದೇ ಆಗಲಿ, ಸಾರ್ವಜನಿಕ ಜಾಗ ದೇವರ ಮಸೀದಿ ಇದೆ ಮಂದಿರ ಅಂತೇಳಿ ನಿಮ್ಗೆ ಎಕ್ಸಾಮ್ಷನ್ ಇಲ್ಲ, ರಿಯಾಯಿತಿ ವಿನಾಯಿತಿಗಳಿಲ್ಲ.
ವಾದವನ್ನು ಮಂಡನೆ ಮಾಡ್ತಾರೆ ಅವ್ರ ಕಡೆ ಕೋರ್ಟ್ನವರು, ಏನು ಅವರ ಕಕ್ಷಿದಾರ ಕಡೆ ವಕೀಲರು ಏನಂತ, ಇದು ಜನರಿಗೆ ತೊಂದರೆ ಕೊಡ್ತಾ ಇಲ್ಲ ಕೊಯಂಬೇಡಲ್ಲಿ, ನೀವು ತೊಂದರೆ ಕೊಡ್ತಿರೋ ಬಿಡ್ತಿರೋ ಸಾರ್ವಜನಿಕ ಜಾಗದಲ್ಲಿ ಇರಕೂಡ್ದು ಅದು. ಎರಡನೇದಾಗಿ, ನೀವು ಯಾವ ಕಟ್ಟಡದ ಬಗ್ಗೆ ಹೇಳ್ತಾ ಇದ್ರೋ ಆ ಕಟ್ಟಡಕ್ಕೆ ಸಂಬಂಧಪಟ್ಟಂಥ ಯಾವ ದಾಖಲಾತಿಗಳಿಲ್ಲ, ಕಂಪ್ಲೀಷನ್ ರಿಪೋರ್ಟು ಇಲ್ಲ, ಯಾವುದೂ ಇಲ್ಲ. ಆದ್ದರಿಂದ ಇದನ್ನು ತಕ್ಷಣದಲ್ಲಿ ಕೆಡವುವ ಕೆಲಸ ಆಗಬೇಕು. ಅಷ್ಟೇ ಅಲ್ಲ, ಮದ್ರಾಸ್ ಹೈಕೋರ್ಟ್ನಲ್ಲಿ ಇನ್ನೊಂದು ಮಾತು ಹೇಳ್ತಾರೆ ನಿಶಾಬಾನು ಅವರು, JusticeNishabanu ಅವರು ಅಂತ. ಅವರು ಈ ಅಲ್ಲಿಯ ChennaiMetropolitanDevelopmentAuthorityಗೆ ತರಾಟೆ ತೆಗೆದುಕೊಂಡಿರ್ತಾರೆ. ಇಂಥದ್ದೊಂದು ಕಟ್ಟಡ ಆಗುವವರೆಗೂ ನೀವು ಹೇಗೆ ಸುಮ್ಮನಿದ್ರೆ, ನಿಮ್ಗೆ ಅಧಿಕಾರಿಗಳಿಗೆ ಕಣ್ಣಿಲ್ವಾ? ಅದು Koyambed ಅನ್ನುವಂಥ ಪ್ರದೇಶದಲ್ಲಿದೆ, ಯಾವುದೋ ನಿಶಾಚರ ಜಾಗದಲ್ಲಿ, ನಿರ್ಜನವಾದ ಜಾಗದಲ್ಲಿ ಇರೋದಲ್ಲ ಅದು. ಜನನಿಬಿಡ ಪ್ರದೇಶದಲ್ಲಿದೆ, ನಗರದ ಮಧ್ಯಭಾಗದಲ್ಲಿದೆ, ಬಸ್ ಸ್ಟ್ಯಾಂಡ್ ಇದೆ, ಮಾರ್ಕೆಟ್ ಇದೆ, ಅದರ ಮಧ್ಯೆ ಇರುವಂಥದ್ದು. ಈ ಜಾಗದಲ್ಲಿ ಒಂದು ಕಟ್ಟಡ ಕಟ್ಟುವವರೆಗೂ ನೀವು ಹೇಗೆ ಸುಮ್ಮನಿದ್ರಿ, ನೀವೇನಾದರೂ ಮಿಲಾಪಿ ಆಗಿದ್ದಾರ ಇದರಲ್ಲಿ ಅಂತ ತರಾಟೆಗೆ ತೆಗೆದುಕೊಂಡಿರ್ತಾರೆ. ಇಲ್ಲಿ ಅದೇ ಮಾತನ್ನು ಸುಪ್ರೀಂ ಕೋರ್ಟ್ನ ಜಸ್ಟಿಸ್ಗಳು ಹೇಳ್ತಾರೆ. ಏನಂತ, ಒಂದು ಸಾರ್ವಜನಿಕ ಜಾಗದಲ್ಲಿ ಇಂಥದ್ದೊಂದು ಕಟ್ಟಡ ಕಟ್ಟಿದಾಗಲೂ ಅಧಿಕಾರಿಗಳು ಹೇಗೆ ಸುಮ್ಮನಿರ್ತಾರೆ? ಈ ದೇಶದಲ್ಲಿ ಎಲ್ಲಿಯೂ ಕೂಡ ಈ ರೀತಿಯಾದಂಥ ಅತಿಕ್ರಮಣ ಆಗಬಾರ್ದು ಧರ್ಮದ ಹೆಸರಿನಲ್ಲಿ. ಧರ್ಮದ ಹೆಸರಿನಲ್ಲಿ ಈ ರೀತಿ ಸಾರ್ವಜನಿಕ ಜಾಗಗಳನ್ನು ಕಬಳಿಸುವ ಹಾಗಿಲ್ಲ. ಆದ್ದರಿಂದ ಮೇ 31, 2024ರ ಒಳಗಡೆ ಈ ಮಸೀದಿಯನ್ನು ಕೆಡವಬೇಕು, ತೆರವುಗೊಳಿಸಬೇಕು ಅನ್ನುವಂಥ ಆದೇಶವನ್ನು ಮಾಡ್ತಾರೆ. ಎಂಥ ಮಹತ್ತರವಾದ ತೀರ್ಪು ನೋಡಿ. ಈ ದೇಶದಲ್ಲಿ ಇವತ್ತೇನಾಗಿದೆ ಅಂದರೆ, ಯಾವ ಆಸ್ತಿ ಬೇಕೋ ಆ ಆಸ್ತಿನ ವಕ್ಫ್ ಆಸ್ತಿ ಅಂತ ಪರಿಗಣಿಸಬಹುದು ಅಂತ ಶರಿಯತ್ ಕಾನೂನು ಹೇಳುತ್ತೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಇಂಬು ಕೊಟ್ಟು ಅದರ ತಿದ್ದುಪಡಿ ಮಾಡಿ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡುತ್ತೆ. ನಾಳೆ ಇದ್ದಕ್ಕಿದ್ದ ಹಾಗೆ ನನ್ನದೊಂದು ಮನೆಯನ್ನು ಬಂದು ಅವರು ವಕ್ಫ್ ಆಸ್ತಿ ಅಂತ ಬರ್ಕೊಂಡ್ರೆ ನಾನು ಕೋರ್ಟ್ ಹೋಗ್ಲಿಕ್ಕೆ ಬರೋದಿಲ್ಲ, ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕು. ವಕ್ಫ್ ಟ್ರಿಬ್ಯುನಲಲ್ಲಿ ಯಾರು ಇರ್ತಾರೆ? ವಕ್ಫ್ನಲ್ಲಿರುವಂಥ ಇದೇ ಶಾಂತಿ ಬಾಂಧವರು ಇರ್ತಾರೆ. ಅವರೆದುರಿಗೆ ನನ್ನ ಅಹವಾಲು ತೆಗೆದುಕೊಂಡು ಹೋಗ್ಬೇಕು. ಯಾರು ನನ್ನ ಭೂಮಿಯನ್ನು ಕಬಳಿಸಿದ್ದಾರೋ ಅವರ ಬಳಿ ಹೋಗಿ ನಾನು ಮೊರೆ ಹೋಗಬೇಕು, ನಂದು ಆಸ್ತಿ ಇದು, ನನ್ನ ದಯವಿಟ್ಟು ಬಿಟ್ಕೊಡಿ ಅಂತ. ಅದು ಎಂಥ ಕಬಂಧ ಬಾಹುಗಳನ್ನು ಚಾಚಿದೆ ಅಂತಂದರೆ, ಈ ದೇಶದ ಲ್ಯಾಂಡ್ ಬ್ಯಾಂಕ್ನ ಮೂರನೇ ಸ್ಥಾನದಲ್ಲಿ ಯಾವುದಾದ್ರೂ ಇದ್ರ WaqfBoard. ಅದು ಮೊದಲೇದು ಆರ್ಮಿ, ಎರಡನೇದು ರೈಲ್ವೆ, ಮೂರನೇದು WaqfBoard. ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಮಾತು ಹೇಳಿದ್ರು ಶಾಂತಿ ಬಾಂಧವರನ್ನು ಕೂರಿಸ್ಕೊಂಡು, ಮುಂಬೈನಲ್ಲಿರುವಂಥ ಮುಖೇಶ್ ಅಂಬಾನಿ ಮನೆ ಇದೆಯಲ್ಲ, ಅದು ಕೂಡ ವಕ್ಫ್ ಆಸ್ತಿ, ಅದು ಅದ್ರ ಮೇಲೆ ಅವ್ರ ಮನೆ ಕಟ್ಟಿದ್ದಾರೆ, ಅದನ್ನ ಖಾಲಿ ಮಾಡಿಸ್ಕೊಡ್ತೀನಿ ಅಂತ ಶಾಂತಿ ಬಾಂಧವರಿಗೆ ಮುಂಬೈನಲ್ಲಿ ಹೇಳಿದ್ರು. ಈ ರಾಜಕಾರಣಿಗಳ ಮಿಲಾಪಿ ಯಾವ ಮಟ್ಟಿಗೆ ಇರುತ್ತೆ ಅಂದರೆ, ಯಾರೋ ಕಷ್ಟಪಟ್ಟು ಕಟ್ಟೋದು, ಇನ್ಯಾರಿಗೂ ಆಸ್ತಿ ಬರೆದು ಕೊಟ್ಬಿಡೋದು. ಈ ತಮಿಳುನಾಡಿನ ತಿರುಚನಾಪಳ್ಳಿಯ ಒಂದು ಇಡೀ ಊರಿಗೆ ಊರನ್ನೇ ವಕ್ಫ್ ತನ್ನ ಹೆಸರಿಗೆ ಬರ್ಕೊಂಡ್ಬಿಟ್ಟಿತ್ತು. 1500 ವರ್ಷಗಳ ಹಳೆಯ ದೇಗುಲ ಒಂದು ವಕ್ಫ್ ಆಸ್ತಿ ಅಂತ ಹೇಳಲಾಯಿತು. ಕಾನೂನು ಯಾವುದು? ಭಾರತ ದೇಶ ಒಪ್ಪಿಕೊಂಡಂತ ಡಾಕ್ಟರ್ BR Ambedkar ಬರೆದಂಥ ಸಂವಿಧಾನ ಅಲ್ಲ, ಶರಿಯಾ ಕಾನೂನಿನ ಪ್ರಕಾರ. ಇದಕ್ಕೆ ಇಂಬು ಕೊಟ್ಟದ್ದು ಯಾರು? ಕಾಂಗ್ರೆಸ್ಸಿನ ಸರ್ಕಾರ, ಸೋನಿಯಾ ಗಾಂಧಿ, ನರಸಿಂಹರಾವ್, ಇಂಥವರು ಇದಕ್ಕೆ ಇಂಬು ಕೊಟ್ಟು ಇದಕ್ಕೆ ಪ್ರತಿ ಬಾರಿಯೂ ಅದಕ್ಕೆ ಬೇಕಾದಂಥ ಹವಿಸ್ಸನ್ನು ಹಾಕ್ತಾ ಹಾಕ್ತಾ ವಕ್ಫನ್ನು ಸದೃಢಗೊಳಿಸಿರುವುದು, ಧನಾಢ್ಯನನ್ನಾಗಿಸಿರುವುದು ಮತ್ತು ಈ ದೇಶವನ್ನೇ ನುಂಗಿ ಹಾಕುವಂಥ ಮನಸ್ಥಿತಿ ಇರುವಂಥದ್ದು. ಈಗ ಕೋರ್ಟು ಎಚ್ಚರಗೊಂಡು ಇಂಥ ಹೇಳಿಕೆಗಳನ್ನು ಕೊಡ್ತಾ ಇರೋದ್ರಿಂದ, ಇಂಥ ತೀರ್ಪುಗಳನ್ನು ಕೊಡ್ತಾ ಇರೋದ್ರಿಂದ ಈ ರೀತಿಯಾದಂಥ ಅತಿಕ್ರಮಣಕ್ಕೆ ಒಂದು ಬೇಲಿ ಹಾಕುವ ಕೆಲಸ ನಡೀತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.